ನಮ್ಮ ದೇಶದಲ್ಲಿರುವಂಥ ಒಂದು ಜರಾಳ ತಾಕಣ ವಕಪ್ ಜೋಡೋಣ ಅಂತ ಪಂಡಿತ್ ಜವಾಹರ್ಲಾಲ್ ನೆಹರವರು ಮಾಡಿದಂಥ ಒಂದು ದೊಡ್ಡ ಅಪರಾಧ ಅಂದರೆ ಭಾರತದ ಸುಮಾರು ಹನ್ನೆರಡು ಲಕ್ಷ ಎಕರೆ ಜಮೀನು ಇವತ್ತು ಒಕಪ್ ಆಸ್ತಿ ಹತ್ರ ಮಾಡಿದ್ದಾರೆ ಯಾವುದೇ ವಕಪ್ ಆಸ್ತಿ ಯಾರು ಬೇಕಾದರೂ ಆಸ್ತಿನೂ ಅವರು ಅಕ್ವೈರ್ ಮಾಡ್ಕೊಡೋದು ಇದು ನಮ್ಮದು ಸ್ಕೂಲ್ ಇದೆ ಸರಿ ಈಗ ನಮ್ಮ ಒಕಪ್ ಆಸ್ತಿ ಅಂತ ಇತ್ತು ಅವ್ರು ಏನಾದರೂ ಕೇಸ್ ಹಾಕಿದಾರೆ ಅದು ಯಾವುದೇ ನ್ಯಾಯಾಲಯಕ್ಕೂ ಇಲ್ಲ ಅವರು ಒಕ್ಕಪ್ಪದೇ ಒಂದು ಕ್ರಿಮಿನಲ್ ಇದೆ ಅಲ್ಲೇ ಹೋಗೋದು ಹೆಂಗಿತ್ತಂದ್ರೆ ಕಳ್ಳರ ಕಾಯಾಗೆ ನ್ಯಾಯ ಕೇಳಕ್ಕೆ ಹೋಗು ಅದನ್ನು ನಾವು ಭಾಳ ವರ್ಷದಿಂದ ಸುಮಾರು ವಿಧಾನಸಭೆಯಲ್ಲಿ ಎರಡು ಮೂರು ಸಲ ಮಾತಾಡಿದ್ದೆ ಕಳೆದ ಅವಧಿಯಲ್ಲಿ ಮಾತಾಡಿದ್ದೆ ಮೊನ್ನೆಯೂ ಮಾತಾಡಿದ್ದೆ ಇವತ್ತು ಪ್ರಧಾನಮಂತ್ರಿಗಳು ನಾನು ನಾಲ್ಕೈದು ಪತ್ರ ಬರೆದಿದ್ದೆ ಮತ್ತು ಏನೇನು ಒಕ್ಕುರದಿಂದ ನಮ್ಮ ಇವತ್ತು ಹಿಂದೂ ದೇವಸ್ಥಾನಗಳನ್ನು ಸರ್ಕಾರಕ್ಕೆ ಕಂಟ್ರೋಲ್ ಬಂದಿದೆ ಒಕ್ಕೇ ಅದಕ್ಕೆ ಸಪ್ರೇಟ್ ಆದಂಥ ಒಂದು ಬೋರ್ಡ್ ಮಾಡಿ ಅವ್ರದ್ದೇ ಒಂದು ಜಡ್ಜ್ ಮಾಡಿ ಏನು ಅವರು ನಿರ್ಣಯ ಕೊಡ್ತಾರೋ ಅದಕ್ಕೆ ಅನ್ನೋವಂಥದ್ದು ಸಾಕಷ್ಟು ನಮ್ಮ ಬಿಜಾಪುರ ನಗರದಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಅನೇಕ ಕಡೆ ಅನೇಕ ಹಳ್ಳಿಗಳಲ್ಲಿ ತೆಗ್ದೆ ಇವತ್ತು ವಕಪ್ಪದ ಆಸ್ತಿ ತಳಿ ನರ್ಸರಿಗೆ ದೂರಿದೆ ಅದೊಂದು ನಲವತ್ತೈದು ಎಕರೆ ಒಕ್ಕೇ ಮಾಡ್ಕೊಂಬಿಟ್ಟು ರೈತರು ಇದೇ ಲಕ್ಷ್ಮಿ ಗುಡಿ ನಮ್ಮ ಪರ್ವಿ ಲಕ್ಷ್ಮೀ ಗುಡಿ ಹೆಂಗಿರುವಂಥ ಹತ್ತೊಂಬತ್ತು ಎಕರೆ ಅದು ಎಷ್ಟೋ ಎಷ್ಟೋ ಕೆಜಿಯಿಂದ ರೈತರದ ಮೊನ್ನೆ ಅದನ್ನೂ ನೋಟಿಸ್ ಕೊಟ್ಟಿರ್ಬೋದು ಅದು ಈ ರೀತಿ ಭಾಳ ದೊಡ್ಡ ಕರಾಳ ಶಾಸನ ಇತ್ತು ಪ್ರಧಾನಮಂತ್ರಿಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಈ ಕರಾಹ ಮುಕ್ತ ಮಾಡಿ ಯಾವ ರೀತಿ ಕಾಶ್ಮೀರ ಮುನ್ನೂರ ಎಪ್ಪತ್ತು ತಗು ಇಡೀ ದೇಶದಲ್ಲೇ ಕಾಶ್ಮೀರ್ ಮುನ್ನೂರ ಎಪ್ಪತ್ತು ಕೇಳ್ ಕಾಶ್ಮೀರ ಚತ್ತು ಅದು ಒಕ್ಕೋದು ಇಡೀ ಭಾರತ ಚತ್ತು ಇವತ್ತು ಅದನ್ನು ತೆಗೆದು ಯಾವುದೇ ಆಸ್ತಿಯನ್ನು ಈಗ ನನ್ನ ಜೊತೆ ಟೈಮ್ ಮಾಡಲಿಕ್ಕೆ ಹೋಗೋದಿಲ್ಲ ಮೊದಲೇ ಸರ್ ಅದು ಅವ್ರು ಏನು ಬೇಕಾದ್ರೂ ಒಂದು ಸಣ್ಣ ಗೋರಿ ತಂದ್ರೂ ಅದು ಒಕ್ಕಪತ್ತಿ ಆ ಸರ್ವೇನಿಲ್ಲ ಅದು ಎಂಟುನೂರ ಹನ್ನೊಂದು ನಮ್ಮ ಕ ದರ್ಗಾದು ಎಪ್ಪತ್ತೇಳು ಎಕರೆ ಒಕ್ಕ ಡಿಕ್ಲೇರ್ ಮಾಡಿದ್ರು ಇದೆಲ್ಲ ಹೋಗ್ತದೆ ಇದ್ದು ಏನಾಗ್ತದೆ ಅಂದರೆ ಎಲ್ಲ ಎಕರೆ ದಲಿತರು ಹಿಂದುಳಿದ್ರು ಅಲ್ಲಿ ಮನೆಯವರು ಈಗ ನಮ್ಮ ಮನಗಳು ಒಳಗೆ ಒಂದು ಸಣ್ಣ ಮಸೀದಿ ಇದೆ ಅಲ್ಲಿ ಸುಮಾರು ಏಳು ಎಕರೆ ಒಕ್ಕ ಪರ್ಸೆಂಟ್ ಡಿಕ್ಲೇರ್ ಮಾಡ್ಕೊಂಡು ಅಲ್ಲಿ ದಲಿತರು ಸುಮಾರು ಸಾವಿರಾರು ವರ್ಷಗಳಿಂದ ದಲಿತರು ಅಲ್ಲೇ ಜೀವನ ಮಾಡ್ತಾರೆ ಅವ್ರು ಮನಿ ಕಟ್ಕೊಂಡಾರ ಇನ್ನೂ ಕೆಲವು ಮನೆ ಕಟ್ಟ ಕಟ್ಟಬೇಕಾಗಿದೆ ನಾನು ನಿನ್ನೆ ಡಿ ಸಿ ಒಳಗೆ ಒಂದು ಪತ್ರ ಬರೆದಿದ್ದೀನಿ ಅದನ್ನು ಹೊಸ ಪತ್ರ ಏನಾಯ್ತು ಅದನ್ನು ತೆಗೆದು ಹಾಕಿ ಇಸ್ಲಾಂ ಮಕ್ಕಳು ಡಿಕ್ಲೇರ್ ಮಾಡಬೇಕು ನಾನು ಸುಮಾರು ಐವತ್ತು ಮನೆಯಲ್ಲಿ ಇಸ್ಲಾಮ್ನಿಂದ ಮನೆ ಕಟ್ಟಬೇಕಾಗಿತ್ತು ನಾನು ಡಿ ಸಿ ಒಳಗೆ ನಾನು ಪತ್ರ ಬರೆದಿದ್ದೀನಿ ಈ ಕಾನೂನು ಏನೋ ಜಾರಿಯಾಗಿರ್ತಂದರೆ ನಮಗೆಲ್ಲನೂ ಮುಕ್ತಾಗ್ತದೆ ಯಾವ ಹಿಂದುಳಿದವರು ದಲಿತರು ಎಲ್ಲೇನು ಅದಾರಲ್ಲ ಅವರಿಗೇನು ಹಕ್ಕುಪತ್ರ ಕೊಡ್ತೀವಿ ಅವರಿಗೆ ಒಂದು ಒಳ್ಳೆಯ ಒಂದು ನೆಮ್ಮದಿಯಿಂದ ಜೀವನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದಕ್ಕೆ ವರ್ಕ್ ಆಫ್ ಕಾನೂನು ಪ್ರಕೃತಿ ಇದೊಂದು ಐತಿಹಾಸಿಕವಾದಂಥ ನಿರ್ಣಯ ಇದನ್ನು ನಾನು ತುಂಬ ಹೃದಯದಂತೆ ಸಾಧ್ಯ ವೈ ಸಿ ಬಿ ವೈಸಿ ಅವರೆಲ್ಲ ಯಾರು ಅವರೇ ಮನಸ್ಸು ಇವ ಜಾತಿ ರಹಿತ ರಾಹುಲ್ ಗಾಂಧಿನೇ ಉಪಯೋಗ ಮಾಡ್ತಾನೆ ಅವ ಮುಲಾಯಂ ಸಿಂಗಿನ ಮಗ ಯಾರ ಅಖಿಲೇಶ್ ಅವರು ಅವರೆಲ್ಲ ಸಾವಿರ ಅರ್ಧ ಅರ್ಧ ಫಿಫ್ಟಿ ಪರ್ಸೆಂಟ್ ಸಾವಿರೇ ಅದಾರವ್ರು ರಾಹುಲ್ ಗಾಂಧಿ ಯಾರು ಅದ್ರು ಹಿಂದೂ ಅಲ್ಲ ಅವನ ಜಾತಿನೇ ಯಾವುದನ್ನೂ ತೆಗಲಿ ಯಾಕಂದ್ರೆ ಎಲ್ಲ ಮಿನ್ಸ್ಟಾಗಿ ಅವರು ಇಂಥವ್ರು ಎಲ್ಲ ವಿರೋಧ ಮಾಡ್ತಾರೆ ಏನು ಮಾಡಿದ್ರು ಇದು ಒಕ್ಕ ಕಾನೂನು ತೆಗೆದು ನಮ್ಮ ದೇಶದ ದೇಶದಿಂದ ನಮ್ಮ ದೇಶದ ಆಸ್ತಿಯಾಗಿ ಪರಿವರ್ತನೆ ಹನ್ನೆರಡು ಲಕ್ಷ ಎಕರೆ ಐತಿ ಇವತ್ತು ಹದಿನೆಂಟು ಲಕ್ಷ ಎಕರೆ ಇಂಡಿಯನ್ ಆರ್ಮಿ ಕೈ ಹದಿನೈದು ಲಕ್ಷ ಎಕರೆ ಇಂಡಿಯನ್ ರೈಲ್ವೆ ಕೈ ಹನ್ನೆರಡು ಲಕ್ಷ ಒಕ್ಕಪ್ಪು ಆ ವಕಪ್ ಕಾನೂನು ಹೋಗಬೇಕು ಅಂತ ನಮಗೇನು ಇತ್ತು ಸಂಕಲ್ಪ ಅವ್ರು ಪ್ರಧಾನಮಂತ್ರಿಗಳು ಅದನ್ನು ವಿಡಿಯೋ ಸರೇ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ ಮತ್ತು ಯಾವುದೇ ಪಕ್ಷದಾಗಲಿ ಹಿಂದೂ ಏನೋ ಎಂ ಪಿ ಇದಕ್ಕೆ ಬೆಂಬಲಾಪುರದಲ್ಲಿ ಇಲ್ಲಾಂದರೆ ಎಲ್ಲರೂ ಕಡೆಯೂ ಅವರು ಅದನ್ನು ಹೆಂಗೆ ಬೇಕಾದಂಗೆ ಮಾಡ್ಕೊಳಕರ್ ಅದಕ್ಕ ಮುಟ್ಟುವಲ್ಲಿ ಇರ್ತಾನೆ ಅವನು ಯಾರು ಸೇರಿ ಸೇಜ್ ಮಾಡ್ತಾರೆ ಇದೇ ಬಿಜಾಪುರ್ನಾಗೆ ನೋಡಿರಿ ಈಗ ನೋಡ್ರಿಗೂ ನಮ್ಮ ಇದ್ರದ್ದು ಎಂಟು ಅವರೊಂದು ಕ್ಲಿಯರ್ ಆಯಿತು ಈಗ ಶಾಬಕ್ ಸಾವಿರ ಮತ್ತಿದ್ದು ಇಪ್ಪತ್ತೊಂಬತ್ತು ಎಕರೆ ಕರ್ನಾಟಕ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಈಗ ಅದನ್ನು ಒಕ್ಕ ಪ್ರತಿಕರಣ ನಮ್ಮ ದಲಿತರು ಒಂದು ಸ್ಮಶಾನ ಇರ್ತಿದ್ದು ನಾವು ನಮ್ಮ ಶಾಪುರ ಹಚ್ಚಿದ್ವಿ ಆ ದಲಿತರು ಸ್ಮಶಾನನೂ ಒಕ್ಕ ಅಲ್ಲೆಲ್ಲ ಕಂಪೌಂಡ್ ಕಟ್ಟಿ ಅವ್ರಿಗೆ ಅಡ್ಡಾಡ್ತಾರೆ ನಂತರ ಈ ಕಾನೂನು ಹೋಗಬೇಕಾಗಿತ್ತು ಈಗ ಒಳ್ಳೆಯ ನಿರ್ಣಯ ಆಗಿದೆ ನಾವೇನು ಬೇಡಿಕೆ ಇದ್ದರೆ ಅದಕ್ಕೆ ಪ್ರಧಾನಮಂತ್ರಿಗಳ ಸಕಾರಾತ್ಮಕ ಸ್ಪಂದಿಸ್ತಾ ಇದ್ದಾರೆ ಅವ್ರಿಗೆ ದಿನ ಮೇಲೆ ತುಂಬುವರೆದ ಧನ್ಯವಾದಗಳು ಕಳೆದ ಪಾದಯಾತ್ರೆ ಎರಡನೇ ದಿನ ಕಾಲಿಟ್ಟಿದೆ ಪಾದಯಾತ್ರೆ ಉದ್ದೇಶ ವಿಜೇಂದ್ರ ಕೆಲವರು ಪಟ್ಟಕಟ್ಟೆ ಅವರು ಆಗ್ತಿರುವಂತ ಹೋಗೋ ಶಾಸಕರು ಕೆಲವು ನಿಮ್ಮ ವಿರುದ್ಧ ಕೂಡ ಮಾತಾಡೋಲ್ಲ ಈ ಜಿಲ್ಲೆಯಲ್ಲಿ ಒಂದು ನಾಲ್ಕರಿಂದ ಐದು ಸೀಟ್ ಗೆಲ್ಲಿಸಬೇಕಾಗಿಲ್ಲ ಅವರು ಪಕ್ಷದ ವಿರುದ್ಧ ಮಾತಾಡ್ತಾರೆ ಅವರೆಲ್ಲ ಶಿವರಾಗ ಅವ್ರು ಏನೇನು ಕೊಟ್ಟು ಏನೇನು ಹಾಗೆ ಆಗಬೇಕು ಅವ್ರ ನೈತಿಕತೆ ಇದೆ ಅದೇ ನಿಜೇಂದ್ರ ನಾಳೆನೇ ತೆಗೀಲಿ ನನ್ನ ಕಡೆ ಬರ್ತದೆ ನನ್ನ ಮನೆ ಮುಂದೆ ಅಂದ್ರೆ ಈಗ ಮಾತಾಡಾರಲ್ಲ ಇವೆಲ್ಲ ರೆಕಾರ್ಡ್ ಹೇಳಿದ್ರಿ ನಾಳೆ ನನ್ನ ಕೈ ಬಿಜೆಪಿ ಬರ್ತಂದ್ರೆ ನಿಜೇಂದ್ರ ಬಾಯಿ ಬಂದಾಗ ನಾನೇ ಮಾತಾಡ್ತೀನಿ ಮಗನಿಂದ ಮಾತಾಡ್ತೀನಿ ನಿಜೇಂದ್ರ ಮಾತಾಡ್ತಾನೆ ನಿಜೇಂದ್ರ ನೈತಿಕತೆ ಇಲ್ಲ ವಿಜೇಂದ್ರಿಗೆ ಯಾವ ಆಧಾರ್ ಕೊಟ್ಟರೋ ಆಯ್ಕೆ ಆದರೆ ಅವ್ರಿಗೆ ಬರ್ತದೆ ವಿಜೇಂದ್ರಿಗೆ ಯಾವ ಅರ್ಹತೆ ಇದೆ ಇಂಥ ಚಮಚಗಿರಿ ಮಾಡೋದು ಸಿ ಮಾಡಿ ಬ್ಲ್ಯಾಕ್ ಮೇಲ್ ಮಾಡೋದು ಮಾಡ್ತೀವಿ